ನಂಗೆ ನನಗ ಅಲ್ಲೋ ನಮ್ಮ ಹುಡುಗ ಚಲೋನೆ ಇತ್ರೀ ಬೂದ್ಯಾಳ್ ಗೌಡನ್ ಮ್ಯಾಲ್ನ್ಯಾಗ ಹೋಗಿ ಸುಮ್ ಸುಮ್ಮನೆ ಕುಣುದು ಕುಣುದು ಕುಣುದ್ ಮುಂದೆ ಮಕ್ಳು ಹಾಡ್ಲಾರ್ರಿ ಕುತಾದ್ ನೋಡೋಣ ಪೈಕಿ ಮತ್ತೆ ನಾಳೆ ಸಮಸ್ಯೆ ಆಗಿರ್ಬೇಡ್ದಿನ್ನ ಹೌದಿಲ್ರೀ ಸರ ಹೆಂಗ ಆಗ್ಯದ್ರಿ ಮಾತಾ ಹ್ಯಾಂಗ ಆ ಇಂಥವ್ರಿಬ್ಬರು ಹೌದು ಎಲ್ಲಿದಿಂದ ಬಿಜಾಪುರದಿಂದ ಬೆಂಗ್ಳೂರ್ಗೆ ಹೋಗವ್ರು ಹೌದ ಹೌದು ಇಲ್ಲಿ ಹ್ಯಾಂಗ ಕುಣ್ದ್ಯಾಡ್ ಕೊತ ಹುರಪ ಬೆಂಗ್ಳೂರ್ಗೆ ಹೋಗೋದು ಹೊಸ ಹುರಪ್ ಇರುದು ಕಂಡಾಬಿಟ್ಟಿ ಕುಣ್ದ್ಯಾಡ ಹುಡುಗ ಆ ಹೋಗಿ ಟ್ರೈನ್ ನೋಡ್ಯಾರ ಮೊದಲು ಖಾಲಿಯೇ ಅದ ಹೌದು ಟಿಕೆಟ್ ತಗಸ್ಯಾರ ಹೌದು ಇವ ಅನ್ನತ ಏನತ್ರಿ ಗಾಡಿನೇ ಉಟ್ಟು ಖುಲ್ಲಾನೇ ಅದ ಯಾಕೆ ಗಡಬಡ ಮಾಡಿದ್ರು ನಂತ ಹಿಂದಗಡೆ ಬರೋಣ ಬಾ ಹಾಂ ಹಾಂ ಕುಣ್ದ್ಯಾಡಿ ಬರ್ರಿ ಹ್ಞೂ ಕುಣ್ದ್ಯಾಡಿ ಬರೋಣ ಟೇಷನ್ ಒಂದು ಹೌದು ಹೋಗಿ ಒಂದು ಎರಡು ಕೈ ಕಲ್ತಾರೆ ಅಲ್ಲಿ ಆಡೋ ಹೌದು ಇವ ಅನ್ನ ಶಿರಸು ಏನಂದ್ರಿ ಬ್ಯಾಡು ಮನೋಜ ಮಂದಿ ಯಾವಾಗ ಹೆಂಗ್ ಹೆಂಗೆ ಹಬ್ಬದ ಹೇಳೋಕ್ಕಾಗೋದಿಲ್ಲ ಕರೆ ನಾವು ಈಗ ಜಾಗ್ರತೆ ಇದೆ ರೋ ನಡಿ ಹೋಗಿ ನೋಡ್ತಾರೆ ಟ್ರೈನಾಗ ಜಾಗನೇ ಇಲ್ಲ ಆ ನಮನಿ ಮಂದಿ ತುಂಬದ ಹೌದು ಹೌದು ಇಬ್ಬರಿಗೆ ಜಗಳ ಹತ್ತು ಏನತ್ರಿ ಶಿರಸು ಅಂದ ಮೊದ್ಲೇ ಹೇಳಿದ್ನು ಬ್ಯಾಡ್ ಅಂತ ಹೇಳಿ ಇನ್ನೊಂದ್ ಎಡಕೈ ತಳಿನ ಕಲಿಕೆ ಹೋಗ್ನು ಬಾತೆ ಕರ್ಕೊಂಡ್ ಬಂದ್ ಹಿಂಗಾಯ್ತು ನೋಡು ಶಾಣೆ ಬಾಡ್ರಿ ನೀ ಸೋಮೂರ್ಲೆ ಹೊರಗೆ ಓಡಿ ಹೋದ ಓಡಿ ಹೋಗುದ್ರಾಗ ರೈಲ್ವೆ ಸ್ಟೇಷನ್ ಮುಂದ ಪ್ಲಾಸ್ಟಿಕ್ ಹಾವು ಮಾರೋರು ಕೂತಿದ್ರು ಒಂದು ಹಾವು ತಗೊಂಡಿ ತಗೊಂಡ್ ಬಂದ ಏನ್ ಮಾಡ್ದ ಡೆಬ್ಬ್ಯಾ ಹೋಗೋದಕ್ಕೆ ಇವ್ನಿಗೆ ಹಚ್ಚಿ ಹಾವು ಬಂದದ ಹಾವು ಬಂದದ ಅನ್ನಿ ಆಯ್ತು ಇವ ಹಾವ ತಂದು ಒಳಗೆ ಒಗದ ಮಂದಿ ಕೂತದ ಇವ ಶಿರ್ಸೋಂದ ಹಾವು ಬಂದ ಹೇಳ್ರಿ ಹೇಳ್ರಿ ಇವ ಮೊದಲು ಹೊಡೆದ ಇವನು ಹೊಡಿದ್ ನೋಡಿ ಎಲ್ಲಾ ಇಡಿ ಆ ಪೂರ ಡೆಬ್ಬಿನ ಖಾಲಿ ಆಯ್ತು ಹೌದ್ ಹೌದು ಇಬ್ರು ಹೊಂದ್ರತ್ತ ಕೆಲಸ ಆರಾಮ್ ಮುಕ್ಕೊಂಡು ಹೋಗೋಣಂದ್ರ ಅವರು ಹೌದ್ ಹೌದು ಶಿಸ್ತು ಊಟ ಆಗ್ಯದ ಮತ್ತ ಹಾವು ಬಂದದ ಮಂದಿಗೆ ಓಡಿಸೋದ್ರಾಗ ಅಲ್ಲೇ ಟೈಮ್ ಎಂಟ್ ಆಗ್ಯದ ಹೌದು ಬರೋಬ್ಬರಿ ನಿದ್ದೆ ಹೆತ್ತಿ ಆದ್ರಿ ಇವ್ರಿಗೆ ಮುಂಜಾನೆ ಒಬ್ಬ ಬಂದಾನ ಅವ ಅನ್ನತ್ತ ಚಾ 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 ಅನ್ಕೋತ ಬಂದವ ಹೌದ್ ಮನೋಜ್ ಅಂದ್ರೆ ಶಿರ್ಸು ಹೇಳ ಬೆಂಗಳೂರು ಬಂದದ ಅಂದವ ಹೌದು ಏ ಇನ್ನೇನು ಬೆಂಗ್ಳೂರ್ ಟೈಮ್ ನೋಡ್ತಾನೆ ಸುಮ್ಕೊಂಡ್ರಂದರ ನೀ ಹಂಗಾದ್ರ ಅವನಿ ಕೇಳುವಂತಡಿ ಗಾಡಿಯಲ್ಲಿ ಬಂದದ ಹೌದು ಚಾ ಮರವನಿಗೆ ಕೇಳ್ತಾರ ಹೌದು ಚಾ ಕುಡಿ ಇಬ್ಬರಿಗೊಂದೊಂದು ಮಾರ ತಕೊಂದ ಗಾಡಿಯಲ್ಲಿ ಅದ ಗಾಡಿಯಲ್ಲಿ ಇರ್ತದೆ ಇಲ್ಲಿ ಏ ಅಲ್ಲ ಬಿಜಾಪುರ್ ಬಿಟ್ಟು ಬಂದದ ಇಲ್ಲಿ ಬಿಜಾಪುರ್ ಬಿಟ್ಟಿಲ್ಲ ಗಾಡಿ ಬಿಜಾಪುರ್ ಹೌದು ಹ ಮತ್ತಿದ ಬೆಂಗಳೂರು ಹೋಗಬೇಕಾಗಿತ್ಲ ಗಾಡಿ ಬೆಂಗ್ಳೂರ್ ಹೋಗೋದು ಹೋಗ್ಯದ ಎರಡು ಕೂಚಿಡ್ದಂಗ್ತು ತಿಳಿಸಿ ಹೇಳು ಹೇಳಕ್ಕೆ ಏನದಪ್ಪ ನಿನ್ನೆ ಈ ಗಾಡ್ಯಾಗ ಅಂದ್ರೆ ಈ ಡೆ್ಯಾಗ ನಾಗರಾಮ ಬಂದಿತ್ತ ಹೌದು ಇಬ್ರು ನಾಗ್ರ ಹಾವು ಬಂದದ ತಾವು ಓಡ್ಯಾರ ಮಂದಿಗು ಓಡಿಸಿ ಕಳಿಸ್ಯಾರ ಮತ್ತೆ ಹಾ ಇದ್ ಗಾಡಿ ಡೆಬ್ಬಿ ನಾವೇ ಕೊಯ್ನತ್ತ ತಿಳ್ಕೊಂಡು ಅವ ಟಿ ಸಿ ಡೆಬ್ಬಿ ಅಲ್ಲೇ ಬಿಟ್ಟಿಗೆ ಹುಟ್ಟು ಗಾಡಿ ಹೌದು ಹೋಗ್ಯಾನು ಹುಚ್ಚರದ ಹಿಂಗಾರ್ದ ಅದಕ್ಕ ಕುಣಿಲಕ್ಕೆ ಹೋಗಿ ಮತ್ತೆ ಮುಂದೆ ಹಂಗ ಹೌದು ಇರ್ಲಿ ಡೆಬ್ಬಿ ಇಲ್ಲಿ ರೀತಿ ಹೌದು ಹಂಗೆ ಹೋಗ್ಬೇಕು ಬೆಂಗ್ಳೂರ್ಕ ಹೌದ ಹೆಂಗ ಹೇಳಿ ಏ ಶೀರಿ ಕುಬ್ಬಸ ಹೋಗಿ ಚೋಡಿ ನೈಟಿಯ ಬಂತಾ ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕುದ ನಡೀತಾ ಕುಂಕುಮ ಹೊಯ್ತ ಬಾಳ್ತಾ ಕುಂಕುಮ ಹೈತಾ ಟಿಕ್ಳಿಯ ಬಂತ ಕುಂಕುಮ ಹೈತಳಿಯ ಬಳತಾ ಕಂಡನ ಮನಿಯಾಗ ದುಡಿ ಇರುತ್ತ ಎಲ್ಲರೂ ಬಾಯಾಗ ನನ್ನವ ಆಗುಳೆ ಮುತ್ತೈವರ್ ನಾವ ಕೇಳರ್ ದೈವ್ ನಾವ ಗಂಡನ ಮನೆಯಾಗ ದುಡಿ ಇರುತ್ತ ಎಲ್ಲರೂ ಬಾಯಾಗ ನನ್ನ ಆಗುಳೆ ಮುತ್ತ ಎಷ್ಟೋ ಮಂದಿ ಎಷ್ಟು ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಇದು ಹರದಾದ ರಗತ ಎಷ್ಟೋ ಮಂದಿ ಎಷ್ಟೋ ಮಂದಿ ಹುಟ್ಟಿ ಹುಟ್ಟಿ ಹೋಗ್ಯಾರ ಸತ್ತ ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಇದು ಹರದಾದ ರಗತ ಮೂಗಿನ ನತ್ತ ಇರುಲೆವ ಬಿಗತ ಮೂಗಿನ ನತ್ತ ಇರಲೆಗತ ಮೂಗಿ ನತ್ತ ಇರುಲೆವ ಬೆಗತ ಗಂಡನ ಮನಿಯಾಗ ದುಡಿ ಇರುತನ ಜಿಯತ ಎಲ್ಲರ ಬಾಯಾಗ ನನ್ನವಾಗುಳಿ ಮುತ್ತ ಕೇಳರ ದೈವ ಕೇಳರ ದೈವ ಹೇಳ ಅರಬಾಯಗ ಜೋಡಿ ರುತನ 제ತಾ ಎಲ್ಲರ ಬಾಯಗ ನನ್ನ ಆಗಳ ಮೊತ್ತಾ ಏ ಎಷ್ಟು ಮಂದಿ ಹೊಟ್ಟಿ ಹೊಟ್ಟಿ ಹೋಗ್ಯಾರೆ ಸದ್ದ ಹೆಣ್ಣಿನ ಸಲವಾಗಿ ಬಾಳ ಮಂದಿ ದು ಹರದ ರಗತ್ತಾ ಎಷ್ಟೋ ಮಂದಿ ಹೊಟ್ಟಿ ಹೊಟ್ಟಿ ಹೋಗ್ಯಾರ ಸತ್ತ ಹೆಣ್ಣಿನ ಸಲುವಾಗಿ ಬಹಳ ಮಂದಿ ಇದು ಹರದಾದ ರಗತ ಮೂಗಿನ ನತ್ತ ಇರಲೆಗತ ನತ್ತ ಇರಲೆ ಬೇಗತ ಮೂಗಿನ ನತ್ತ ಇರಲೆಗತ ಗಂಡನ ಮನಿಯಾಗ ದುಡಿ ಇರುತನ ಎಲ್ಲರ ಬಾಯಾಗ ನನ್ನ ಬಾಗುಳಿ ಮೊತ್ತ ಕೇಳುವ ನಾವ ಕೇಳರಿ ದೈವ ಹೇಳ್ತೇವ್ರಿ ನಾವ ಗಂಡಲ ಮನೆಯಾಗ ತೋಡಿ ಇರುತ್ತ ಎಲ್ಲರ ಬಾಯಾಗ ನನ್ನವ ಆಗೋಳೆ ಮುತ್ತ ಹೆಣ್ಣಿನ ಜಲಮ ಹೆಣ್ಣಿನ ಜಲಮ ಮಣ್ಣಿನ ಮಡಿಕೆ ಮಾಡ್ಕೋರಿ ಅರ್ಥ ಮೀಸಲಡಿ ಗಂಡ ಗುಣಸ ಮಾಡಿ ಕೈ ತೊತ್ತ ಜಲಮ ಮಣ್ಣಿನ ಮಡಿಕೆ ಮಾಡಿಕೋರಿ ಅರ್ಥ ಮೀಸಲೆಡಿ ಗಂಡ ಗುಣಸ ಮಾಡಿ ಕೈ ತೊತ್ತ ನಗುನ ಗುತ್ತ ಗಂಡನ ಮ್ಯಾಲಿರ್ಲಿ ಚೆತ್ತ ಗಂಡ ಎಲ್ಲೆ ಚತ್ತ ಗಂಡನ ಮನೆಯಗ ದೊಡೆ ಇರುತ್ತನ 제ತಾ ಎಲ್ಲರ ಬಾಯಗ ನನ್ನ ವಾಗುಳೆ ಮೊತ್ತ ಕೇಳರ ದೈವಾ ಹೇ ತೆರ 나ವಾ ಕೇಳರ ದೈವಾ ಹೇ ತೆರ 나ವಾ ಗಂಡನ ಮನೆಯಗ ದೊಡೆ ಇರುತ್ತನ 제ತಾ ಎಲ್ಲರ ಬಾಯಗ ನನ್ನ ಆಗುಳೆ ಮೊತ್ತ ಹೆಣ್ಣಿನ ಜಲಮ ಅದಕ್ಕ ಇದೊಂದು ಕೊನಿ ಕೊನೆ ಮಾತು ಹೇಳೋದ ಹೆಚ್ಚಕಮ್ಮ ನಮ್ಮ ತಾಯಿ ದೇವರತ್ತಾರ ಏನತ್ರಿ ನಮ್ಮ ತಂಗಿದೇರು ಏನೋ ಒಂದ್ ಸ್ವಲ್ಪ ಗಂಡನ ಜೋಡಿ ಆಲಿ ಅತ್ತಿ ಜೋಡಿ ಆಲಿ ಹೌದು ಜಗಳಾಡಿ ಏನಾರೇ ಮನೆಗೆ ಬಂದಾಗ ಹಾ ಒಂದು ಸಂಪ್ರದಾಯ ಇರ್ತದ ಯಾಕಂದ್ರ ಮಕ್ಕಳ ಮ್ಯಾಗ ಜೀವ ಬಾಳ ಹೌದು ಹೌದು ಮಕ್ಕಳ ಮ್ಯಾಗ ಜೀವ ಬಾಳ ಹೌದು ಏನೋ ಒಂದ್ ಸ್ವಲ್ಪ ಆದ್ರೆ ಈ ಕಾಡಿ ಮೊದಲ ಹಂಗೇನಿಲ್ರಿ ಹಾ ಮೊದಲು ಬಾಳ ಕಟ್ನಿಟ್ಟು ಹೆಂಗ ಅಂದ್ರೆ ಕೊಟ್ಟ ಹೆಣ್ಣು ಕುಲದ ಹೊರಗ ಹೌದು ಹೌದು ಏನೇ ಹೊಡೆದ್ರು ಬಡದ್ರು ಅಲ್ಲೇ ಅಲ್ಲೇ ಜಗತ್ತದೊಳಗೆ ಏನು ನಿಯಮದ ಕರೆ ಗಂಡನ ಮನೆಯ ಜೀವ ಹೋಗಲಿ ಹೌದು ಹೌದು ಎಲ್ಲಿ ಹುಟ್ಟುವುದೊಂದು ಕಡೆ ಹೌದು ಕರೆ ಕೊಟ್ಟು ಒಂದ್ ಕಡೆ ಹೌದು ಎಲ್ಲಿ ಇದ್ರೆ ಹೆಣ್ಣು ಮಕ್ಕಳಿಗೆ ಬೆಲೆ ಹೌದು ಹೌದು ಹೆಂಗ ಕೇಳು ಹಂಗ್ರಿ ಆ ನಮ್ಮ ಏನತ್ರಿ ಹತ್ತಿರತಾರ ಹಾ ಹಾ ಏನು ಬಳ್ಳಿಗೆ ಕಾಯುವಜ್ಜನು ಏನಿಲ್ಲ ನಮ್ಮ ಮಗಳ ಮನೆಯಾಗಿರಲೆಕ್ಕ ಹಾ ಹಾ ಯಾಕ್ರವಾ ಬರ್ತಿರ್ತಾವಿಲ್ಲ ಮಾತೇವು ಬಳ್ಳಿಗೆ ಕಾಯಿ ವಜ್ಜನು ನಮ್ಮ ಮಗಳ ಮನೆಯಾಗ ಅತ್ತ ಹೆಂಗ ಮಾತು ಬರ್ತಿರ್ತಾವ ಕರೆ ಶೆಟ್ಟಿನಗಿನ ಒಂದು ಮಾತಿ ಹೇಳೋದಿಲ್ಲಿ ಈ ಬಳ್ಳಿ ಎಷ್ಟು ದಿನ ಬದಿಕ್ ಇರ್ತದ ದಿನ ಕಾಯಿ ಕರೆ ಮುಂದ ಈ ಬಳ್ಳಿಗೆ ಅದು ಒಂದೇ ಕಾಯಿ ಹುಟ್ಟಿರಂಗಿಲ್ಲ ಮತ್ತೊಂದ್ ಎರಡ್ ಮೂರು ಹುಟ್ಟಿರ್ತಾವ್ ಈ ಕಡೆ ಒಂದ್ ಈ ಕಡೆ ಒಂದು ಈ ಬಳ್ಳಿನ ಶಕ್ತಿ ನಿಂತಪ್ಪ ಏನ್ ಮಾಡಿದ್ರಿ ಈ ಬಳ್ಳಿಗೆ ಈ ಕಡೆ ಒಂದ್ ಈ ಕಡೆ ಒಂದ್ ಕಾಯಿ ಅವು ಇರ್ತಾವೆ ಕರೆ ಏನ ಕಾಯಿ ವಾಜ್ಯ ಅಲ್ಲತ್ತಿರಲ್ಲ ಕರೆ ಬಳ್ಳಿನೇ ಒಂದಿನ ಬಿದ್ದು ಹೋಯ್ತು ಅಂದ್ರ ಆ ಕಾಯಿ ಪರಿಸ್ಥಿತಿ ಮುಂದೆ ಹೈರಾಣ ಬಾಳ ಹೌದ್ ಹೌದು ಹೌದ್ ಬಳ್ಳಿ ಬಿತ್ತಪ್ಪ ಅಂದ್ರ ಮುಂದೆ ಆ ಕಾಯಿ ಯಾರ ನೆಳ್ಳಾಗ ಹೋಗಿ ಬದುಕಬೇಕು ಹೌದು ಹೌದು ಅದಕ್ಕ ಎಷ್ಟೇ ಕಷ್ಟ ಬಂದ್ರೂ ಸಹಿತ ನಮ್ಮ ಅವುದರಲ್ಲಿ ಕೇಳ್ಕೊಳ್ಳೋದು ಒಂದೇ ಇನ್ನಂತಿ ಅದ ಏನ್ರಿ ನಮ್ಮ ತಂಗಿದರಿಗೆ ನಮ್ಮ ಅಕ್ಕದರಿಗೆ ಬುದ್ಧಿ ಮಾತು ಹೇಳಿ ಗಂಡನ ಮನೆಗೆ ಅವ್ರವರು ಹೋಗಿ ಹಚ್ಚುವಂತ ಮಾತಿದೊಂದು ಸಣ್ಣ ಮಗನ ನೀವು ಪಾಲನೆ ಮಾಡ್ಬೇಕತ್ತಿ ಇಷ್ಟಬದಾಗ ಹೇಳಿ ಹೇಳಿ ಅದಕ್ಕೆ ಬೇರುವಣ್ಣ ಹೇಳ್ರಿ ಮುಂದ ಹೆಂಗ ಹೇಳ್ರಿ ಹೆಣ್ಣಿನ ಜಲಮ ಮಣ್ಣಿನ ಮಡಿಕೆ ಮಾಡ್ಕೋರಿ ಅರ್ಥ ಮೀಸಲಾಡಿ ಗಂಡ ಗುಣಸ ಮಾಡಿ ಕೈ ಮಾಡಿಕ

ಶಿಂದ ಭೂತಳಿ ಕವಿತಾ ಶುದ್ಧ ಹಾಡುವ ಶಿಸ್ತ ಭೂತಳಿ ಕವಿತಾ ಶುದ್ಧ ಹಾಡವ ಶಿಸ್ತಾಯ ಭೂತಳಿ ಕವಿತಾ ಶುದ್ಧ ಹಾಡವ ಶಿಸ್ತ ಗಂಡನ ಮನೆಯಾಗ ದುಡಿ ಇರುತ್ತನ ಜೀತ ಎಲ್ಲರ ಬಾಯಾಗ ನನ್ನವ ಆಗುಳೆ ಮುತ್ತ ನವ ಕೆರ್ತ ನವ ಖಂಡದ ಮನೆಯಾಗ ದುಡಿ ಇರುತ್ತೀತ ಎಲ್ಲರ ಬಾಯಾಗ ನನ್ನ ಆಗೋಳೆ ಮುತ್ತ सर ये रॉक है